ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಗುಂಡಿಬೈಲ್ನಲ್ಲಿರುವಂತಹ ಶ್ರೀರಾಮ್ ಬಿಲ್ಟೆಕ್ನಲ್ಲಿದ್ದೇನೆ. ಸೊ ಒಂದು ಮನೆ ಕಟ್ಟಬೇಕು ಅಂತ ಆದ್ರೆ ಏನೆಲ್ಲ ಬೇಕು ಎಲ್ಲವೂ ಕೂಡ ದೊರೆಯುವಂತಹ ಜಾಗವಿದು. ಒಬ್ರು ಇಂಜಿನಿಯರು ಒಂದು ಸಣ್ಣ ಟೈಲ್ಸಿನ ಒಂದು ವ್ಯವಹಾರವನ್ನ ಶುರು ಮಾಡ್ತಾರೆ. ಈಗ ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ, ಮನೆ ಕಟ್ಟಲಿಕ್ಕೆ ಏನೆಲ್ಲ ಬೇಕೋ ಅದು ಎಲ್ಲವನ್ನು ಒಂದೇ ಸೂರಿನಡಿ ಸಿಗುವ ಹಾಗೆ ಒಂದು ಉದ್ಯಮ ವ್ಯವಹಾರವನ್ನ ನಡೆಸ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ವಿ ರಂಜಿತ್ ಕುಮಾರ್ ಶೆಟ್ಟಿ. 20 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗ್ನಲ್ಲಿ ಟೈಲ್ ಕಾಂಟ್ರಾಕ್ಟ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿದೆ. ತದನಂತರ ಬ್ರಹ್ಮಗಿರಿಯಲ್ಲಿ ನಮ್ಮದು ಮೊದಲನೇ ಶಾಪನ್ನು ಓಪನ್ ಮಾಡಿದ್ದೇವೆ. ಅದರಲ್ಲಿ ಹಿಂದ್ವೇರ್ ಡೀಲರ್ಶಿಪ್ಪನ್ನು ತೆಗೆದುಕೊಂಡಿದ್ದೇವೆ. ತದನಂತರ ಅಂಬಾಗಿಲಲ್ಲಿ ಟೈಲ್ಸ್, ಪ್ಲಂಬಿಂಗ್ ಎಲ್ಲದನ್ನು ಸ್ಟಾರ್ಟ್ ಮಾಡಿದೆ. ಇದೀಗ ನಮ್ಮ ಸ್ವಂತ ಸ್ಥಳ ಗುಂಡಿಬೈಲಿಗೆ ಶಿಫ್ಟ್ ಆಗಿದೆ. ನಮ್ಮಲ್ಲಿ ಈಗ ಸ್ಟಾರ್ಟಿಂಗ್ ಫ್ರಮ್ ಬೇಸಿಂದ cement, steel, plumbing item, tiles, sanitary, plywood ಎಲ್ಲ ಏನು ಬಿಲ್ಡಿಂಗ್ ಏನು ಬೇಕಾಗುತ್ತೋ ಅದೆಲ್ಲ ಐಟಮು, ಮತ್ತು ಸ್ಟೀಲು, ರೂಫಿಂಗ್ ಸ್ಟೀಲ್, ಆಮೇಲೆ ಗರ್ಡರ್ಸ್, ಚಾನಲ್ಸ್, ಆ್ಯಂಗಲ್ಸ್ ಎಲ್ಲ ಟೋಟಲ್ ಬಿಲ್ಡಿಂಗ್ ಐಟಮ್ ನಮ್ಮಲ್ಲಿ ಸಿಗ್ತದೆ.
ನಾವೀಗ ಶ್ರೀರಾಮ್ ಬಿಲ್ಟೆಕ್ನ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದೇವೆ. ಇದು ಹಿಂದ್ವೇರ್ನವರ ಪ್ರೀಮಿಯಂ ಗ್ಯಾಲರಿ.
ಪ್ರೀಮಿಯಂ ಗ್ಯಾಲರಿ.
ಸೊ ಇಲ್ಲಿ ಏನೆಲ್ಲ ವಸ್ತುಗಳಿವೆ ನೋಡಿ. ಇಲ್ಲಿ ಈ ಒಂದು 3 ಫ್ಲೋರಿನ ಬಿಲ್ಡಿಂಗ್ ಅಲ್ಲಿ ನಿಮ್ಗೆ ಬೇಕಾದಂತಹ ಬ್ರಾಂಡೆಡ್ ವಸ್ತುಗಳ ಜೊತೆಗೆ ಸೊ ನಮ್ಗೆಲ್ರಿಗೂ ಕೂಡ ಕೈಗೆಟುಕುವ ರೀತಿಯಾದಂತಹ ವಸ್ತುಗಳು ಕೂಡ ಇವೆ. ಅವೆಲ್ಲವನ್ನ ತೋರಿಸ್ತಾ ಹೋಗ್ತೇವೆ. ಇಲ್ಲಿರುವಂತಹ ವಸ್ತುಗಳ ಗುಣಮಟ್ಟ ಆಗಿರ್ಬೋದು, ಇವುಗಳ ಬಗ್ಗೆ ಒಂದಷ್ಟು ಹೇಳ್ಬೋದಾ?
ಅದು ಹಿಂದ್ವೇರ್ ವಾಲ್ ಮೌಂಟಿಂಗ್ ಕಮೋಡು. ಆಮೇಲೆ ಇದು ಬಂದುಬಿಟ್ಟು ಹಿಂದ್ವೇರ್ ಸಿಂಗಲ್ ಪೀಸ್ ಕಮೋಡು. ಇದಂದರೆ 10 ಇಯರ್ಸ್ ವಾರಂಟಿ ಇದೆ ಕಮೋಡಿಗೆ. ಆಮೇಲೆ ಫಾಸೆಟ್ ಅಂದರೆ ಟ್ಯಾಪ್ಸ್ ಐಟಮ್ಸಿಗೆಲ್ಲ 12 ವರ್ಷ ವಾರಂಟಿ ಇದೆ.
12 ವರ್ಷ.
12 ವರ್ಷ ಅಂದರೆ ನಿಮಗೆ ಏನು ಪಾರ್ಟ್ಸ್ ಬೇಕಾದರೂ ಸಿಗ್ತದೆ. ಮತ್ತು ಸರ್ವಿಸ್ ಕೂಡ ಹಾಗೆ ವಿದಿನ್ 3 ಡೇಸಲ್ಲಿ ನಿಮ್ಮ ಸರ್ವಿಸ್ ಕ್ಲಿಯರ್ ಆಗ್ತದೆ. ಅದರಲ್ಲೇ ಇದು ಬೇರೆ ಬೇರೆ range wall mounting commode with tank option commode ಬರ್ತದೆ. ಇದೆಲ್ಲ ಬಂದುಬಿಟ್ಟು table top basins, wash basins.
So ನಮಗೆ ಯಾವ ರೀತಿ ಬೇಕೋ ಆ ರೀತಿದ್ದು ಸಿಗತ್ತಲ್ವ ಸರ್?
ಹಾಂ, ಹೌದೌದು. ಇದು ಈಗ ಸದ್ಯ ಕಲರ್ ಕೂಡ ಬಂದಿದೆ ಹಿಂದ್ವೇರ್ ಕಂಪನಿಯಲ್ಲಿ. ಇದು ಬ್ಲೂ ಕಲರ್ಸ್ ಟೇಬಲ್ ಟಾಪ್. ಅದರಲ್ಲೇ ಸೈಜಸ್ಸು ಮತ್ತು ಮಾಡೆಲ್ಸ್ ಎಲ್ಲ ಸಪ್ರೇಟ್ ಆಗಿದೆ. ಆಮೇಲೆ ಇದು ಒನ್ ಬೇಸಿನ್, ಒನ್ ಅಂದರೆ ಹೋಲ್ ಯೂನಿಟ್ ಸಿಂಗಲ್ ಪೀಸ್. ಇದೆಲ್ಲ ಡೈನಿಂಗಿಗೆ, ಬಾತ್ರೂಮಿಗೆ ಯೂಸ್ ಮಾಡ್ತಾರೆ. ಇದು ಬಂದುಬಿಟ್ಟು ಕನ್ಸೀಲ್ ಟ್ಯಾಂಕ್. ಗೋಡೆ ಒಳಗೆ ಟ್ಯಾಂಕನ್ನು ಕನ್ಸೀಲ್ಡ್ ಮಾಡಿ ಹೊರಗಡೆ ಅಷ್ಟೇ ಈ ಬಟನ್ ಇರ್ತದೆ. ಇದು 3 ಲೀಟ್ರ್ ಫ್ಲಶಿಂಗ್ ಮತ್ತು ಇದು 6 ಲೀಟ್ರ್ ಫ್ಲಶಿಂಗ್ ಇರ್ತದೆ. ಯುರಿನಲ್ಸಲ್ಲಿ ಬೇರೆ ಬೇರೆ ರೇಂಜಸ್.
ಈ ಫ್ಲೋರಲ್ಲಿ ಏನೇ ಇದ್ರೂ ಹಿಂದ್ವೇರ್ ಮಾತ್ರ ಬ್ರ್ಯಾಂಡ್ ಅಲ್ಲ ಸರ್?
ಎಲ್ಲ ಹಿಂದ್ವೇರ್ ಇದೆ, ಹಿಂದ್ವೇರ್. ಇದೆಲ್ಲ ಕಲರ್ಸ್ ವೈಟು, ಬ್ಲ್ಯಾಕ್ ಮತ್ತೊಂದು ಬ್ಲೂ ಕಲರ್, ಮೂರು ಕಲರ್ ಬರ್ತಾ ಇದೆ. ಇದು ಬಾತ್ ಟಬ್.
ಪಾರ್ಟಿ ಮತ್ತು ಪ್ಲಂಬರ್ ಜೊತೆ ಬಂದು ಸೆಲೆಕ್ಟ್ ಮಾಡ್ತಾರೆ. ಅದ್ರ ನಂತರ ಆಲ್ಮೋಸ್ಟ್ ಎಲ್ಲ ಪ್ಲಂಬರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ.
ಹಾಂ
ಏನೋ ಸರ್ವಿಸ್ ಇಶ್ಯೂಸ್ ಏನೇ ಇದ್ದರೆ ಕಂಪ್ನಿ ಕಡೆಯಿಂದ ಟೆಕ್ನಿಷಿಯನ್ಸ್ ಬರ್ತಾರೆ. ಬಂದು ಅವರು ನಿಮ್ಗೆ ಏನು ಬೇಕಾದ ಇದು ಕೊಡ್ತಾರೆ, ಗೈಡೆನ್ಸ್ ಏನೇ ಬೇಕಿದ್ರೆ ಕೊಡ್ತಾರೆ. ಟೇಬಲ್ ಟಾಪ್ ಬೇಸಿನ್ಗೆ ಟಾಲ್ ಬಾಡಿ ಟ್ಯಾಪ್ಸ್ ಎಲ್ಲ.
ಹಾಂ
ಇದು ಕಲರ್ಸ್ ಬಾತ್ರೂಮ್ ಎಸೆಸರೀಸ್.
ಓಕೆ.
ಅದಿಷ್ಟು ಬೇರೆ ಬೇರೆ, ಅಂದರೆ ಮೂರು ಕಲರ್, ಕ್ರೋಮು, ಗೋಲ್ಡ್ ಮತ್ತು ಬ್ಲ್ಯಾಕಲ್ಲಿ ಬರ್ತದೆ. ಅದಕ್ಕೆ ಮ್ಯಾಚಿಂಗ್ ಆಗಿ ಟಾಲ್ ಬಾಡಿ ಟ್ಯಾಪ್ಸು ಮತ್ತು ಡೈವರ್ಟರ್ಸು, ಬ್ಲ್ಯಾಕ್ ಆ್ಯಂಡ್ ಗೋಲ್ಡು ಮತ್ತು ರೋಸ್ ಗೋಲ್ಡ್, ಮೂರು ಕಲರಲ್ಲಿ ಬರ್ತದೆ.
ಇದು ಕೂಡ ಒಂದು ಸೆಟಪ್ ಅಲ್ವಾ ಸರ್?
ಸೆಟಪ್.
ಓಕೆ, ಇಲ್ಲೇ ಪ್ಲಂಬರು ಪ್ಲಸ್ ಪಾರ್ಟಿ ಮನೆಯವರು ಬಂದು ಸೊ ಯಾವುದನ್ನು ಬೇಕೋ ಅದ ರೀತಿಯನ್ನು ಸೆಲೆಕ್ಟ್ ಮಾಡಿ.
ಪಾರ್ಟಿ, ಹೌದೌದು ಹೌದು. ಪಾರ್ಟಿಗೆ ರೇಂಜ್ ಸೆಲೆಕ್ಷನ್ ಮಾಡಲಿಕ್ಕೆ, ಪ್ಲಂಬರಿಗೆ ಆಗುತ್ತಾ ಇಲ್ಲ ಅಂತ ನೋಡಲಿಕ್ಕೆ, ಎರಡು ಕೂಡ.
ಹೌದೌದು.
ಇದು ಹಿಂದ್ವೇರ್ ಕಂಪ್ನಿದು ವಾಲ್ ಮಿಕ್ಸರ್ ಅಂತಾರೆ ಇದಕ್ಕೆ.
ಹಾಂ, ವಾಲ್ ಮಿಕ್ಸರ್.
ವಾಲ್ ಮಿಕ್ಸ್ ಅಂದರೆ ಸ್ಟಾರ್ಟಿಂಗೆಲ್ಲ ಎಲ್ಲ ಕಂಪ್ನಿಯಲ್ಲೂ ಬಂದಿದೆ.
ಹಾಂ
ಇದರಲ್ಲಿ ಸಾಧಾರಣ 8 ಡಿಸೈನ್ ಇದೆ. ಇದು ಈ ಕಡೆಯಿಂದ ರೇಟ್ ವೈಸಲ್ಲಿ ಇಟ್ಟಿದ್ದೇವೆ. ಈಗ ಅಪ್ಗ್ರೇಡ್ ಆಗಿ ಈಗ ಡೈವರ್ಟರ್ ಅಂತ ಬಂದಿದೆ ಮಾರ್ಕೆಟಲ್ಲಿ ಇದು. ಅದರಲ್ಲಿ ಬೇರೆ ಬೇರೆ ಮಾಡೆಲ್ಸ್ ಎಲ್ಲ ಬಂದಿದೆ.
ಸರ್, ಇದಂತೂ ರೀಟೇಲ್ ಅಲ್ಲ, ನನಗೇನೋ ಒಂದು ಸಿಂಗಲ್ ಪೀಸ್ ಬೇಕು ಅಂತಾದರೂ ಇಲ್ಲಿಂದ ನಾವು ತಗೊಂಡು ಹೋಗ್ಬೋದು.
ಸಿಗುತ್ತೆ ಸಿಗುತ್ತೆ. ಮತ್ತು ನಮ್ಮದು ಡೆಲಿವರಿ ಅರೇಂಜ್ ಮಾಡಿ ಕೊಡ್ತೇವೆ.
ಸರ್, ನಿಮ್ಮ ಒಂದು ಸಂಸ್ಥೆಯಲ್ಲಿ ಎಷ್ಟು ಜನ ಕೆಲಸಕ್ಕಿದ್ದಾರೆ ಅಥವಾ ಮುಂದೆ ಒಂದಷ್ಟು ರಿಕ್ವೈರ್ಮೆಂಟ್ ಇದೆ ಅಂದರೆ ಯಾವ ರೀತಿಯ ಸ್ಟಾಫ್ಗಳು ಬೇಕು?
ಈಗ ನನಗೀಗ ಸದ್ಯ ಮಾರ್ಕೆಟಿಂಗ್ ಸ್ಟಾಫ್ ರಿಕ್ವೈರ್ಮೆಂಟ್ ಇದೆ, ಡ್ರೈವರು ಬೇಕಾಗ್ತದೆ. ಇದು ಹಿಂದ್ವೇರಲ್ಲೇ ಇನ್ನೊಂದು ಬ್ರ್ಯಾಂಡು, ಅಂದರೆ ಹಿಂದ್ವೇರ್ಗಿಂತ ಸುಪೀರಿಯರ್ ಬ್ರ್ಯಾಂಡು, ಅದಕ್ಕಿಂತ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರ್ತದೆ, ಬಟ್ ಮಾಡಲು ಅಷ್ಟೇ ಚೆನ್ನಾಗಿರ್ತದೆ.
ಹಾಂ,
ಇದರಲ್ಲಿ ಶೇಪು, ಇದಕ್ಕೆ ಬೇರೆ ಕೋಲಾರ್ ಮತ್ತು ಕಿಯೋ ಅಂತೇಳಿ ಇದ್ರ ಮಾಡಲ್ ಹೆಸರು. ಗ್ರೋಗೆ ಕಂಪೇರ್ ಮಾಡ್ಬೋದು ಈ ಬ್ರ್ಯಾಂಡನ್ನು. ಇದರಲ್ಲೆಲ್ಲ ಕಾನ್ಸೆಪ್ಟ್ ಇದೆ. ಇದೆಲ್ಲ ಟೇಬಲ್ ಟಾಪು, ಇದೆಲ್ಲ ವಾಲ್ ಮೌಂಟ್. ಹಿಂದ್ವೇರ್ ಕಂಪ್ನಿದು ಕಿಚನ್ ಕಾನ್ಸೆಪ್ಟು.
ಓಕೆ.
ಇದರಲ್ಲಿ ಎಲ್ಲ ಸೈಜಿನ ಬರ್ನರ್ಸು ಮತ್ತು ಕನ್ಸೀಲ್ಡು ಕುಕ್ ಟಾಪು ಮತ್ತು ಚಿಮ್ಣೀಸು, ಅಂದರೆ ಬೇರೆ ಬೇರೆ ಸೈಜ್ ಚಿಮ್ಣೀಸು, ಬೇರೆ ಬೇರೆ ಡಿಸೈನು. ಮತ್ತು ಈಗ ಅದು ಅನ್ನೋದು ಹೊಸ ಮಾಡಲ್, ಅವಾಗ ಎರಡು ಹೊಸತು ಬಂದಿದೆ. ಇದರದ್ದು ಜೊತೆಗೆ ಸ್ಟೀಲ್ ಸಿಂಕ್, ಗ್ರಾನೈಟ್ ಸಿಂಕ್ ಎಲ್ಲ ಬಂದಿದೆ. ಅದು ಓವನ್. ಇದೀಗ ಕ್ಯಾಬಿನೆಟ್, ಡೈನಿಂಗಿಗೆ ಹಾಕುವಂಥ ಕ್ಯಾಬಿನೆಟ್ಸ್ ಎಲ್ಲ ವಿತ್ PVC, ಅಂದರೆ ಪ್ಲೈವುಡ್ ಆದರೆ ಇದಾಗ್ತದೆ, ಸೊರಬು ಬರ್ತದೆ ಅಂತೇಳಿ ಇದನ್ನ ಯೂಸ್ ಮಾಡ್ತಾಯಿದ್ದೇವೆ. ಇದರಲ್ಲಿ ಕಲರ್ ಬೇಸಿನ್ಸು ಮತ್ತು ಶವರ್ ಪ್ಯಾನಲ್ಲು, ಅದಕ್ಕೆ ಬೇಕಾಗುವಂಥ ಬಾಡಿ ಜೆಟ್ ಪಂಪ್ಸ್ ಎಲ್ಲ ಅವೈಲಬಲ್ ಇದೆ ನಮ್ಮಲ್ಲಿ. ಇದೀಗ ಮಾರ್ಕೆಟಲ್ಲಿ ಟ್ರೆಂಡ್ ಇದೆ, ಗ್ರಾನೈಟ್ ಸಿಂಕ್ ಅಂತವೆ. ಅಂದರೆ ನ್ಯಾಚುರಲ್ ಗ್ರಾನೈಟ್ ಪೌಡ್ರಿಂದ ಮೋಲ್ಡೆಡ್ ಆಗಿ ಕಂಪನಿ 7 ಇಯರ್ಸ್ ವಾರಂಟಿ ಇದೆ ಅದಕ್ಕೆ.
ಸ್ಟೀಲ್ ಸಿಂಕ್ಸ್ ಅಲ್ವಾ ಸರ್?
ಹಾಂ, ಸ್ಟೀಲ್ ಸಿಂಕ್ಸ್. ಅದರಲ್ಲಿ ಬ್ರ್ಯಾಂಡ್ ಕೂಡ ಇದೆ, ಅನ್ಬ್ರ್ಯಾಂಡ್ ಕೂಡ ಇದೆ. ಮತ್ತು ಇದೆಲ್ಲ ಬಾತ್ ಎಸೆಸರೀಸ್, ಬಾತ್ರೂಮಿಗೆ ಏನೆಲ್ಲ ಬೇಕಾಗುತ್ತೋ ಅದೆಲ್ಲ accessories. Mirrors, cabinet mirror, magnetise mirror, LED mirror ಈ ಟೈಪಲ್ಲಿ.
ಓಕೆ, ಹಾಂ ಹಾಂ,
ಮತ್ತು ಕಲರ್ ಚೇಂಜ್ ಆಗುತ್ತೆ ವಿತ್ the sensor. ಮತ್ತು ಆ ಕಡೆ ಗೋಲ್ಡ್ ಮಿರರ್ಸ್ ಇವೆಲ್ಲ.
ಅದ್ಭುತ ಕಲೆಕ್ಷನ್ಸ್ ಎಲ್ಲ ಇದೆಯಲ್ಲ ಸರ್.
ಹಾಂ,
ನಮಗೆ ಇಲ್ಲಿ ಬಂದವರಿಗೆ ಕ್ವಾಲಿಟಿಯ ಜೊತೆಗೆ ಒಂದು ವೆರೈಟಿ ಅಲ್ವಾ?
ವೆರೈಟಿ ತುಂಬ ಇದೆ.
ಹಾಂ
ಯಾಕಂದರೆ ನಮಗೆ ಮೇಯ್ನು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಹಾಗಾಗಿ ಕ್ವಾಲಿಟಿನೂ ಇದೆ, ಬ್ರ್ಯಾಂಡು ಇದೆ. ಅಂದರೆ ಕಮ್ಮಿ ರೇಟಿದ್ದು ಇದೆ, ಸ್ವಲ್ಪ ಮೀಡಿಯಮ್ ಕಸ್ಟಮರ್, ಟಾಪ್ ಕಸ್ಟಮರ್ ಇದ್ದು ಇದೆ, ಎಲ್ಲ ವೆರೈಟಿ ಇದೆ.
ಹಾಂ ಸರ್, ನಿಮ್ಮದು ಹೋಲ್ಸೇಲ್ ವ್ಯವಹಾರ ಬೇರೆ ಕಡೆ ಇದೆ.
ಬೇರೆ ಇದೆ.
ಸೊ ಇದು ಈಗ ರೀಟೇಲ್, ಈಗ ಒಂದೆರಡು ಪೀಸು ಅಥವಾ ಏನಾದ್ರು ಬೇಕು ಅಂತ ಆದವರು ನೇರವಾಗಿ ಇಲ್ಲಿ ಬರ್ಬೋದು.
ರಿಟೇಲ್ ಹೌದು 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 ಹೌದು.
ಹಾಂ
ಹೋಲ್ಸೇಲ್ ಫಾರ್ಮು ಬೇರೆ ಇದೆ ಅದು.
ಹಾಂ ಸರ್, ಈಗ ನಾವು ಹೋಗ್ತಾ ಇರೋದು ಟೈಲ್ಸ್ ಸೆಕ್ಷನ್ ಅಲ್ಲ ಸರ್?
ಹೌದು ಹೌದು ಹೌದು.
ನಾವೀಗ ಶ್ರೀರಾಮ್ ಬಿಲ್ಟೆಕ್ನ ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ದೇವೆ. ಈ ಫ್ಲೋರ್ ಅಂತೂ ಪೂರ್ತಿಯಾಗಿ ಟೈಲ್ಸ್ ಇಂದನೇ ಆವೃತವಾಗಿದೆ. ಸೊ ಇಲ್ಲಿ ನಮಗೆ ಬೇಕಾದ ರೀತಿಯಾದಂತಹ ವೆರೈಟಿ ಆಫ್ ಟೈಲ್ಸ್ ನಮಗೆ ಸೆಲೆಕ್ಷನ್ಗೂ ಸಿಗತ್ತೆ.
ಇದೆಲ್ಲ ಬಾತ್ರೂಮಿಗೆ ಹಾಕುವಂಥದ್ದು, ಎರಡು ಎರಡು ಸೈಜ್, 2x2. ಇದು ಬಾತ್ರೂಮ್ ಫ್ಲೋರಿಂಗ್ ಆ್ಯಂಟಿಸ್ಕೇಟಿಗಾಗಿ ಯೂಸ್ ಆಗ್ತದೆ. ಅದು ಬಿಟ್ಟರೆ ನೆಕ್ಸ್ಟ್ ಇದು ಬಾಲ್ಕನಿಗೆಲ್ಲ ಹಾಕುವಂಥದ್ದು. ಮ್ಯಾಟ್ ಇರ್ತದೆ, 2x2. ಇದೆಲ್ಲ ಸ್ಟಾರ್ಟಿಂಗ್ ಬಂದುಬಿಟ್ಟು 35, 36ರಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ನೆಕ್ಸ್ಟ್ ಬಂದುಬಿಟ್ಟು 4x2 ಅಂತ ಹೇಳ್ತೇವೆ. ಅದೆಲ್ಲ ಸ್ಟಾರ್ಟಿಂಗ್ 39ರಿಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಡಿಸೈನ್ಸು. ಇದರಲ್ಲಿ ಗ್ಲಾಸಿ ಅಂತ ಹೇಳಿದ್ರೆ ಇದು, ಮತ್ತು ಡಾರ್ಕ್ ಅಂದರೆ ಹೈ ಗ್ಲಾಸಿ ಅಂತೇಳಿ ಇದನ್ನು ಇದು ಮಾಡ್ತೇವೆ, ಕರಿತೇವೆ. ಅದು ಬಿಟ್ಟರೆ ನೆಕ್ಸ್ಟು ಬಂದುಬಿಟ್ಟು 80 160 ಅಲ್ಲಿ ದೊಡ್ಡದಿದೆಯಲ್ಲ ಅದು ಜಾಸ್ತಿ ಇವಾಗ ಇದ್ರ ಜಾಸ್ತಿ ಟ್ರೆಂಡಲ್ಲಿದೆ. ಅದು ಬಿಟ್ಟರೆ ದೊಡ್ಡ ಸೈಜ್ ಬೇಕಂದ್ರೆ ಅದು ನೆಕ್ಸ್ಟು ಆ ಪಕ್ಕದಲ್ಲಿ ಇದ್ರದ್ದು 6x4 ಅದು.
ಸೊ ಯಾವುದನ್ನು ಬೇಕಾದ್ರೂ ಹೀಗೆ ಅದರ ಮೇಲೆ ನಡ್ಕೊಂಡೆ ನೋಡಿಕೊಂಡು ಜನ ತಗೋಬಹುದು.
ಹಾಂ, ನೋಡ್ಕೋಬೋದು. ಮತ್ತೆಲ್ಲ ಇದರಲ್ಲಿ ವಾಲ್ ಪ್ಯಾನಲ್ಸಲ್ಲೆಲ್ಲ ಇದೆ. ಇದೆಲ್ಲ 4x2 ಬ್ರೀಸಿ ಅಂತೇಳಿ ಕಂಪನಿದು, ವೆಸ್ಟರ್ನ್ ಮಾರ್ಬೋ, ಸೊಮಾನಿಯದಿದೆ ಟೈಲ್ಸು. ಇದು ನ್ಯೂಸೆರಾ ಕಂಪನಿದು.
ಬೇಕಾದಷ್ಟು ಆಪ್ಷನ್ಸ್ ಇಲ್ಲಿ ಇದೆಯಲ್ಲ ಸರ್.
ಇದಂದರೆ ಈಗ ಸ್ಟಾರ್ಟಿಂಗ್ ಹಾಕೋದು ಮೊದಲು ಹಾಕ್ತಾಯಿದ್ರು ನ್ಯಾನೋ ಅಂತೇಳಿ.
ಓಕೆ,
ಇದು ಸ್ಟಾರ್ಟಿಂಗ್ 30 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಅದ್ರದ್ದೀಗ ಟ್ರೆಂಡ್ ಕಮ್ಮಿ ಆಗ್ತಾ ಬಂತು. ನೆಕ್ಸ್ಟ್ ಇದು ಹೋಗ್ತಾಯಿದೆ ಡಬಲ್ ಚಾರ್ಜ್. ಅದರಲ್ಲಿ ಲೈಟ್ ಕಲರ್ಸ್ ಮತ್ತು ಡಾರ್ಕ್ ಕಲರ್ಸ್ ಇದೆ. ಅದರ ನಂತರ ಇವಾಗ GVT ಅಂತ ಬಂದಿದೆ. ಅಂದರೆ ಮಾರ್ಬಲ್ ಡಿಸೈನಲ್ಲಿ ಇರ್ತದೆ, ಅದರಲ್ಲಿ ಲೈಟ್ ಡಾರ್ಕ್ ಎಲ್ಲ ಕಲರ್ ಇರ್ತದೆ.
ಇದೆಲ್ಲ ಕಲೆಕ್ಷನ್ಸ್ ಬೇರೆ ಬೇರೆ. ಆಮೇಲೆ ಇದರಲ್ಲಿ 4x2 western ಮಾರ್ಬೋ ಕಂಪನಿದು.
ಓ, ಇದು ಬಾಲ್ಕನಿ ವಾಲ್ಗಳು.
Sit-out wall.
ಹಾಂ, ಇಲ್ಲಿ ನಾವು ಸೂಕ್ಷ್ಮವಾಗಿ ನೋಡ್ಲಿಕ್ಕೂ ಕೂಡ ಒಂದು ಇದೊಂದು ಶೋರೂಮ್ ಅಂತಾನೆ ಹೇಳ್ಬೋದಲ್ಲ ಸರ್?
ಹಾಂ, ಹೌದು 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 ಹೌದು. ಅಂದರೆ ವೆರೈಟಿ, ಅದರದ್ದು ಸೈಜಸ್ಸು ಮತ್ತು ಥಿಕ್ನೆಸ್ಸು ಮತ್ತು ಮೆಟೀರಿಯಲ್ ಮೂರೂ ಇರ್ತದೆ ಚೇಂಜಸ್. ಇದು ವುಡನ್ ಪ್ಲ್ಯಾನ್ಸ್ ಟೈಪಲ್ಲಿ ಬರ್ತದೆ.
ಓಕೆ, ಹಾಂ
Sit out wall 8x24. ಇದೆಲ್ಲ ಸಿಟ್ಔಟ್. ಇದು ದೇವ್ರ ಕೋಣೆಗೆ ಅಥವಾ ಸೀನರಿ ಎಲ್ಲ ಆಗಿ ಯೂಸ್ ಮಾಡ್ತಾರೆ.
ಹಾಂ ಹಾಂ,
ಇದರಲ್ಲಿ ಬೇರೆ ಬೇರೆ ಡಿಸೈನ್ ಇದೆ. 6x4 ಇದು ದೊಡ್ಡ ಸೈಜ್. ಇದು 4x2.
Okay
ಮತ್ತು ಇದೆಲ್ಲ ಟೈಲ್ಸಿಗೆ ಬೇಕಾಗುವಂಥ ಎಸೆಸರೀಸ್ ಎಲ್ಲ ಇವೆ.
ಓಕೆ. ಹಾಂ, ಈಗ ಒಂದು ಬಿಲ್ಡಿಂಗ್ಗೆ ಬೇಕಾದ ಯಾವುದೂ ಕೂಡ ಹೊರಗಡೆ ಹೋಗಬೇಕಾಗಿಲ್ಲ, ಎಲ್ಲವೂ ಇಲ್ಲಿ ಸಿಗುತ್ತಲ್ಲ ಸರ್?
ಇಲ್ಲ, ಒಂದೇ ಕಡೆ ಸಿಗ್ತದೆ, ಒಂದೇ ಕಡೆ ಸಿಗ್ತದೆ.
ಹಾಂ, ಈಗ ಮರಳು ಒಂದು ಬೇಕಾದರೆ ಎಲ್ಲ ಬೇರೆ ಹೊರಗಡೆಯಿಂದ ಮರಳು ನಿಮ್ಮ ಹತ್ರನೇ ಇದೆ.
ಮರಳು ಕೂಡ ಇದೆ ನಮ್ಮಲ್ಲಿ. ಹೌದು, ಮರಳು, ಕೆಂಪು ಕಲ್ಲು, ಇಟ್ಟಿಗೆ, ಹಾಲೋ ಬ್ಲಾಕ್ಸ್ ಎಲ್ಲ ಎಲ್ಲ ಇದೆ.
ಹಾಂ ಹಾಂ, ಓ, ಎಲ್ಲವೂ ಕೂಡ. ಅಂದರೆ ಈಗ ನಾವು ಇಲ್ಲಿ ಬಂದರೆ ಬೇರೆ ಇನ್ನೊಂದು ಕಡೆ ಹೋಗಬೇಕಾದ ಅಗತ್ಯನೇ ಇಲ್ಲ.
ಇಲ್ಲ ಇಲ್ಲ, ಅಗತ್ಯ ಇಲ್ಲ.
ಹಾಂ ಹಾಂ
ಹಾಗೆ ಗ್ರನೈಟ್ ಒಂದು ನಮ್ಮ ಹತ್ರ ಇಲ್ಲ ಅಷ್ಟೇ, ಬಿಟ್ಟರೆ ಬಾಕಿ ಎಲ್ಲ ಇದೆ. ಇದೀಗ ಕಿಚನ್ ವಾಲ್ ಟೈಲ್.
ಹಾಂ
ಇದು ದೇವರ ಕೋಣೆಗೆ ವಾಲಿಗೆ.
ಹಾಂ.
ಇದು ಬಾತ್ರೂಮ್ ಫ್ಲೋರ್ಸ್ ಎಲ್ಲ.
ಇದನ್ನು ಇವತ್ತು ಅಥವಾ ಇಲ್ಲಿಗೆ ಬಂದವರಿಗೆ ಇದನ್ನು ನೋಡ್ಲಿಕ್ಕೆ ಒಂದು ದಿನ ಬೇಕಾದಷ್ಟು ಉಂಟಲ್ಲ ಸರ್, ಅಷ್ಟು ವೆರೈಟಿ ಇದೆ ಅಲ್ಲ.
ಹಾಂ, ಅಷ್ಟಿದೆ ಹಾಗೆ.
ಆಕ್ಚುಲಿ ಅದೇ ರೀತಿ ಮಾಡ್ತಾರ ಅಂತಲ್ಲ ಸರ್, ಪ್ಲಂಬರನ್ನ ಅಥವಾ ಈಗ ಒಂದು ಮನೆಯವರೊಂದು ಫ್ಯಾಮಿಲಿ ಬಂದಾಗ.
ಹಾಂ, ಚಾಯ್ಸ್ ಮಾಡ್ತಾರೆ, ಅವ್ರವ್ರ ಸಿಲೆಕ್ಷನಿಗೆ ಸರಿಯಾಗಿ ಬರ್ತಾರೆ. ಈಗ ಟೈಲ್ಸ್ ಬಂದರೆ ಟೈಲ್ಸ್ ಸೆಕ್ಷನಿಗೆ ಬರ್ತಾರಲ್ಲ ಹಾಗೆ.
ಹಾಂ ಸರ್, ನಿಮ್ಮಲ್ಲಿ ಪೇಂಟ್ ಕೂಡ ಇದೆಯಾ?
ಪೇಂಟ್ ಇದೆ, ಏಷ್ಯನ್ ಕಂಪನಿ ಪೇಂಟ್ ಕೂಡ ಇದೆ.
ಪೇಂಟ್ ಇದೆ. ಹಾಂ,
ಅದೇ ರೀತಿಯಲ್ಲಿ ಇದರಲ್ಲೂ ಇದೆ ಬೇರೆ ಬೇರೆ. 4x2 ಅಲ್ಲಿ ವೆರೈಟಿ ತುಂಬ ಇದೆ.
ಓಕೆ, ಸೊ ಇಷ್ಟು ವೆರೈಟಿ ಇದೆ, ಅವುಗಳ ಮೇಲೆ ನಡ್ಕೊಂಡೆ ನಾವು ಅವುಗಳ ಕ್ವಾಲಿಟಿಯನ್ನು ಚೆಕ್ ಮಾಡ್ಬೋದು, ಜೊತೆಗೆ ಒಂದು ಎಕ್ಸ್ಪೀರಿಯನ್ಸು ಆಗುತ್ತೆ.
ತೊಂದರೆ ಇಲ್ಲ, ಏನಾಗೋದಿಲ್ಲ. ಹೌದು,
ಹಾಂ, ನನಗೆ ಇದ್ರದ್ದು ಇಡೀ ಟೋಟಲ್ ಒಂದು ಆ ಒಂದು ಸೆಟಪ್ ಇದೆಯಲ್ಲ ಸರ್, ಬಹಳ ಇಷ್ಟ ಆಯ್ತು. ಅಂದರೆ ಫ್ರೆಂಡ್ಲಿ ಇದೆ, ಅಂದರೆ ನಾವಾಗೆ ಎಲ್ಲಿ ಯಾವುದನ್ನು ಬೇಕಾದರೂ ನೋಡ್ಬೋದು, ಯಾವುದನ್ನು ಬೇಕಾದರೂ ಆಯ್ಕೆ ಮಾಡ್ಬೋದು.
ನೋಡ್ಬೋದು.
ಸರ್, ಇದು ವುಡ್ಡನ್ ಅಲ್ಲ ಸರ್?
ವುಡನ್ ಫ್ಲೋರಿಂಗ್ ಅಂದರೆ 10 years warranty ಇರ್ತದೆ ಇದಕ್ಕೆ ಫ್ಲೋರಿಂಗ್.
ಹಾಂ
ಇದೆಲ್ಲ ಚೀಪರ್ ಸ್ಯಾನಿಟ್ರಿ, ಅಂದರೆ ಕಮ್ಮಿ ರೇಟ್ ಇದೆಲ್ಲ ಕೇಳ್ತಾರಲ್ಲ ಅವರ.
ಹಾಂ, ಕಮ್ಮಿ ರೇಟಿನ.
ಹೌದೌದು, ಅದರಲ್ಲಿ ಎಲ್ಲ ಐಟಮು ಇದೆ, ಬಾತ್ರೂಮಿಗೆ ಬೇಕಾಗುವ ಎಲ್ಲ ಐಟಮ್.
ಸರ್, ಇವುಗಳಿಗೂ ಗ್ಯಾರಂಟಿ ವಾರಂಟಿ ಅಂಥದ್ದೇನಾದರೂ ಇದೆಯಾ?
ಅಂದರೆ ಇದಕ್ಕೆ ಗ್ಯಾರಂಟಿ ಕೊಡೋಲ್ಲ, ಬಟ್ ನಿಮ್ಗೆ ರೇಟ್ ಕಮ್ಮಿ ಇದೆ. ಅಂದರೆ 250ರಿಂದ ಸ್ಟಾರ್ಟ್ ಆಗುತ್ತೆ.
ಓ, 250 ರೂಪಾಯಿಂದನೇ ಶುರು ಆಗುತ್ತೆ. ಹಾಂ ಹಾಂ, ಆ ಬ್ರ್ಯಾಂಡೆಡ್ ಬೇಡ, ಸೊ ನಮಗೆ ಕಮ್ಮಿ ಬೆಲೆದು ಸಾಕು, ನಮ್ಮ ಹತ್ರ ಬಜೆಟ್ ಇಲ್ಲ ಅಂದವರಿಗೂ.
ಹೌದು ಹೌದು. ಹಾಂ, ಇಲ್ಲ ನಮಗೆ ಟೆಂಪ್ರವರಿ ಲೇಬರ್ ಶೆಡ್ ಹಾಗೇನೋ ಅನ್ನೋರಿಗೆ ಇದನ್ನು ಇದು ಮಾಡ್ತಾಯಿದ್ದು, ಪ್ರೊವೈಡ್ ಮಾಡ್ತಾರೆ.
ಹಾಂ
ರೇಟಿಗೋಸ್ಕರ ಕೆಲವ್ರು ಕೇಳಿದಾಗ ಅವರಿಗೆ ಸರ್ವೀಸಿಗೋಸ್ಕರ ಇಟ್ಕೊಂಡಿದ್ದೆವು.
ಹಾಂ, ಇವುಗಳಲ್ಲೂ ಕೂಡ ತುಂಬ ಆಯ್ಕೆ ಇದೆ. ಬ್ರ್ಯಾಂಡೆಡ್ ಆದರೆ ಬ್ರ್ಯಾಂಡೆಡು, ಅಥವಾ ಸೊ ಬ್ರ್ಯಾಂಡೇ ನಮಗೆ ಬೇಕಾಗಿಲ್ಲ ಅನ್ನುವಂಥದ್ದಿದ್ರೆ ಕಮ್ಮಿ ಬೆಲೆಯ ಪ್ರಾಡಕ್ಟ್ಗಳು ಕೂಡ ನಿಮ್ಗಿಲ್ಲಿ ಲಭ್ಯ ಇದೆ. ಇದೀಗ ನಾವೀಗ ಗ್ರೌಂಡ್ ಫ್ಲೋರಲ್ಲಿದ್ದೇವೆ.
ಹಾಂ ಹೌದು, ಬ್ರ್ಯಾಂಡ್ ಅದು ಗ್ರೋಹೆ.
ಹಾಂ, ಗ್ರೋಹೆ.
ಹಾಂ, ಅದರ ಡೀಲರ್ಶಿಪ್ ಇದೆ.
ಸೊ ನನಗೆ ಬಹಳ ಇಷ್ಟ ಆದದ್ದು ಈ ಒಂದು ಸೆಟಪ್ಪು ಸರ್. ಇದು ಒಂದು ಬಾತ್ರೂಮಿನ ಫುಲ್ ಸೆಟಪ್ ಅಲ್ಲ ಸರ್?
ಬಾತ್ರೂಮ್ ಕಾನ್ಸೆಪ್ಟ್, ಹೌದು.
ಹಾಂ
ಇದು ಗ್ರೋಹೆ ಕಂಪನಿದು, ಎಲ್ಲ ಗ್ರೋಹೆದು ಕಲರ್ಸ್ ವಿತ್ ಕಲರ್ಸ್.
ಸರ್, ಇಡೀ ಈ ಒಂದು
ಅದೆಲ್ಲ ಬಾಡಿ ಜೆಟ್ಸ್ ಅವೆಲ್ಲ. ಇದು ಹ್ಯಾಂಡ್ ಶವರ್, ಇದು ಟೇಬಲ್ ಟಾಪ್ ಬೇಸಿನ್ಸ್, ಅದು ಬೇಸಿನ್ ಮಿಕ್ಸರ್ಸ್. ಅದೇ ರೀತಿ ಇನ್ನೊಂದು ಕಾನ್ಸೆಪ್ಟು.
ಅದೇ ರೀತಿ ಇನ್ನೊಂದು.
ಅಂದರೆ ಕಲರ್ಸಿಗೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ವೈಟಿಗೆ ಕಮ್ಮಿ ಆಗ್ತದೆ. ಅದೆಲ್ಲ ಟೋಟಲಿ ಬಿಲ್ಡಿಂಗ್ ಮೆಟೀರಿಯಲ್ಸ್.
ಸೊ ಏನು ಬೇಕಾದರೂ ಇದೆಯಲ್ಲ ಸರ್?
ಹಾಂ, ಎಲ್ಲ ಇದೆ. Door hinges, handles, floor mat.
so ಈ ಒಂದು ಜಾಗಕ್ಕೆ ಸರ್ ಸಾಮಾನ್ಯವಾಗಿ ಬೇರೆ ಕಡೆ ಇದು ಮಾಡಿದಾಗ ಒಂದಕ್ಕೆ ಒಂದು ಕಡೆ, ಇನ್ನೊಂದಕ್ಕೆ ಮತ್ತೊಂದು ಕಡೆ ಹೀಗೆಲ್ಲ ಹೋಗ್ಬೇಕು.
ಹಾಂ,
ಮತ್ತೆ ಕೆಲವೊಂದಕ್ಕೆ ನಮ್ಮ ಊರಲ್ಲಿ ಸಿಗುತ್ತೆ, ಮತ್ತೆ ಕೆಲವೊಂದಕ್ಕೆ ಮಂಗಳೂರು, Udupi ಹೀಗೆಲ್ಲ ಬರಬೇಕು.
ಹೌದು ಹೌದು ಹೌದು,
ಆದರೆ ಇಲ್ಲಿ ಹಾಗಲ್ಲ. ಸೊ ಒಂದೇ ಸೂರಿನಡಿಯಲ್ಲಿ ಎಲ್ಲವೂ ಕೂಡ.
ಎಲ್ಲ ಸಿಗುವಂಥ ಪ್ರಯತ್ನ ಮಾಡಿದೆ.
ಓ, ಸಿಮೆಂಟ್ಗಳು ಇವೆ ಅಲ್ಲ ಸರ್?
ಹಾಂ, ಇದು ವೈಟ್ ಸಿಮೆಂಟ್ ಅಲ್ಲ,
ಅದೇ ನೀವು ಹೇಳಿದ ಹಾಗೆ ಗ್ರಾನೈಟ್ ಒಂದು ಬಿಟ್ಟು ಬೇರೆ ಎಲ್ಲವೂ ಇದೆ.
ಬೇರೆ ಎಲ್ಲ ಎಲ್ಲ ಇದೆ.